ರಾಜ್ಯದಲ್ಲಿ ಈಗ ಸ್ಟಾರ್ ನಟರು ಸಿನಿಮಾ ವೀಕ್ಷಿಸಲು ಥಿಯೇಟರ್, ಮಾಲ್ಗಳಿಗೆ ಬಂದ್ರೆ ಪೊಲೀಸ್ ಭದ್ರತೆ ತೆಗೆದುಕೊಳ್ಳುವುದು ಕಡ್ಡಾಯವಾಗಿದೆ. ಸಿನಿಮಾ ಸ್ಟಾರ್ಸ್ಗಳು ಈ ಸೆಕ್ಯೂರಿಟಿ ಪಡೆಯಬೇಕು ಅಂದ್ರೆ ಪೊಲೀಸ್ ಇಲಾಖೆಗೆ ಲಕ್ಷ ಲಕ್ಷ ಹಣ ಕಟ್ಟಲೇಬೇಕು. ದಿಢೀರನೆ ಯಾಕೆ ಈ ರೂಲ್ಸ್, ಕಾರಣವೇನು ಅನ್ನೋ ಸಂಪೂರ್ಣ ವಿವರ ಈ ವರದಿಯಲ್ಲಿದೆ. ಹೈದರಾಬಾದ್ನಲ್ಲಿ ನಟ ಅಲ್ಲು ಅರ್ಜುನ್ ಅಭಿನಯದ ಪುಷ್ಪ ಎರಡು ಸಿನಿಮಾ ರಿಲೀಸ್ ವೇಳೆ ದೊಡ್ಡ ಅನಾಹುತ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ನಾಲ್ಕರಂದು ಸಂಧ್ಯಾ ಥಿಯೇಟರ್ ಬಳಿ ಕಾಲ್ತುಳಿತ ಆಗಿದ್ದು, ರೇವತಿ ಅನ್ನೋ ಸಾವನ್ನಪ್ಪಿದ್ದರು. ಈ ದುರ್ಘಟನೆ ಬಳಿಕ ಸ್ಟಾರ್ ನಟರ ಸಿನಿಮಾ ವೀಕ್ಷಣೆ ಮೇಲೆ ಪೊಲೀಸರು ಹದ್ದಿನ ಕಣ್ಣು ಇಟ್ಟಿದ್ದಾರೆ. ತೆಲಂಗಾಣ ಕಾಲ್ತುಳಿತ ಪ್ರಕರಣದ ಬಳಿಕ ಕರ್ನಾಟಕ ರಾಜ್ಯ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ಸ್ಟಾರ್ ನಟರು ಸಿನಿಮಾ ವೀಕ್ಷಣೆಗೆ ಬಂದಾಗ ಪೊಲೀಸ್ ಸೆಕ್ಯೂರಿಟಿ ಕಡ್ಡಾಯಗೊಳಿಸಲಾಗಿದ್ದು, ಆ ಸೆಕ್ಯೂರಿಟಿ ಪಡೆಯಬೇಕು ಅಂದರೆ ಲಕ್ಷ ಲಕ್ಷ ಹಣ ಕಟ್ಟಬೇಕಿದೆ. ಇತ್ತೀಚೆಗೆ ನಟ ಧನ್ವೀರ್ ಅಭಿನಯದ ವಾಮನ ಚಿತ್ರ ಬಿಡುಗಡೆಯಾಗಿದೆ. ಈ ಸಿನಿಮಾ ಬಿಡುಗಡೆಗೂ ಮುನ್ನ ಪ್ರೀಮಿಯರ್ ಶೋ ವೀಕ್ಷಿಸಲು ನಟ Darshan ಅವರು ಜಿಟಿ ಮಾಲ್ಗೆ ಬಂದಿದ್ದರು. ವಾಮನ ಚಿತ್ರದ ವೀಕ್ಷಣೆ ಮಾಡಿದ್ದ ನಟ Darshan, ಧನ್ವೀರ್ ಹಾಗೂ ಚಿಕ್ಕಣ್ಣ ಅವರಿಗೆ ಪೊಲೀಸರು ದುಬಾರಿ ಭದ್ರತೆ ಕೊಟ್ಟಿದ್ದಾರೆ. ಈ ಸೆಕ್ಯೂರಿಟಿಗೆ ವಾಮನ ಚಿತ್ರತಂಡವೇ ಪೊಲೀಸರಿಗೆ ಹಣ ನೀಡಿದೆ. ಆ ಈ ವೇಳೆ ವಾಮನ ಚಿತ್ರತಂಡ ಕೆಪಿ ಅಗ್ರಹಾರ ಪೊಲೀಸರ ಬಳಿ ಭದ್ರತೆಗೆ ಮನವಿ ಮಾಡಿದೆ. ನಮ್ಮ ಖಾಸಗಿ ಬಾಡಿಗಾರ್ಡ್ಸ್ ಇರ್ತಾರೆ, ಹೀಗಾಗಿ ಕೇವಲ ನಾಲ್ಕೈದು ಮಂದಿ ಪೊಲೀಸ್ ಭದ್ರತೆ ಕೊಡಿ ಅಂತ ಮನವಿ ಮಾಡಿದ್ದಾರೆ. ಆಗ ಪೊಲೀಸರು ಸಿನಿಮಾ ವೀಕ್ಷಣೆಗೆ ಯಾರೆಲ್ಲ ಬರ್ತಾರೆ ಅಂತ ಪೊಲೀಸರು ಪ್ರಶ್ನೆ ಮಾಡಿದ್ದಾರೆ. ಆಗ ವಾಮನ ಚಿತ್ರತಂಡ ನಟ Darshan ಬರೋ ವಿಚಾರ ಹೇಳಿದೆ. Darshan ಬರೋದ್ರಿಂದ ಫ್ಯಾನ್ಸ್ ಹೆಚ್ಚಾಗಿ ಬರ್ತಾರೆ, ಅಹಿತಕರ ಘಟನೆ ಆದರೆ ಯಾರು ಹೊಣೆ ಅಂತ ಪೊಲೀಸರು ಎಚ್ಚರಿಸಿದ್ದು, ಹೆಚ್ಚುವರಿ ಬಂದೋಬಸ್ತ್ ಮಾಡಿಕೊಳ್ಳಬೇಕು ಎಂದಿದ್ದಾರೆ. Darshan ಸಿನಿಮಾ ನೋಡಲು ಬಂದಾಗ ಹೆಚ್ಚುವರಿ ಬಂದೋಬಸ್ತ್ ಶುಲ್ಕ ಕಟ್ಟುವಂತೆ ಪೊಲೀಸರು ಸೂಚನೆ ನೀಡಿದ್ದಾರೆ. ಸುಮಾರು ನಲವತ್ತು ಮಂದಿ ಪೊಲೀಸರು ಭದ್ರತೆಗೆ ನಿಯೋಜನೆ ನೇಮಿಸಲಾಗಿದ್ದು, ಇದಕ್ಕಾಗಿ ಬರೋಬ್ಬರಿ ಮೂರು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ರೂಪಾಯಿ ಕಟ್ಟುವಂತೆ ಹೇಳಿದ್ದಾರೆ. ಪೊಲೀಸರ ಸೂಚನೆಗೆ ಒಪ್ಪಿದ ವಾಮನ ಚಿತ್ರತಂಡ ಬೇರೆ ಸಮಸ್ಯೆ ಬೇಡ ಅಂತ ಕೊನೆಗೆ ಮೂರು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ಹಣ ಕಟ್ಟಿದೆ. ಹಣ ಕಟ್ಟಿಸಿಕೊಂಡ ಬಳಿಕ ಹಿರಿಯ ಅಧಿಕಾರಿಗಳು ಪೊಲೀಸ್ ಭದ್ರತೆ ನೀಡಿದ್ದಾರೆ.